Tumakuru first crime news, ಜನಪರ ನ್ಯಾಯಪರ.
ಮಧುಗಿರಿ ತಾಲೂಕು ದಂಡಿ ಮಾರಮ್ಮ ದೇವರ ತೆಪ್ಪೋತ್ಸವವನ್ನು ಕೆರೆಗಳ ಪಾಳ್ಯದ ಕೆರೆಯ ಮಧ್ಯಭಾಗದಲ್ಲಿ ದಂಡಿ ಮಾರಮ್ಮನ ವಿಗ್ರಹವನ್ನು ತಂದು ಹೂವಿನ ಅಲಂಕಾರ, ಆಭರಣ ಅಲಂಕಾರ, ಗಂಗಾ ಪೂಜೆ, ನೃತ್ಯದೊಂದಿಗೆ ಅದ್ದೂರಿಯಿಂದ ಮಾಡಲಾಗಿತ್ತು. ಐವತ್ತು ವರ್ಷಗಳಿಂದ ಈ ತೆಪ್ಪೋತ್ಸವವನ್ನು ಮಾಡಿರುವುದಿಲ್ಲ. ಕೆರೆಯಲ್ಲಿ ನೀರು ಇರದ ಕಾರಣ ಐವತ್ತು ವರ್ಷಗಳ ಕಾಲದಿಂದ ತೆಪ್ಪೋತ್ಸವವನ್ನು ಮಾಡಿರುವುದಿಲ್ಲ. ಆದ ಕಾರಣ ಈ ವರ್ಷ ಮಳೆ ಬಂದು ಕೆರೆ ತುಂಬಿರುವುದರಿಂದ ಈ ತೆಪ್ಪೋತ್ಸವವನ್ನು ಅದ್ದೂರಿಯಿಂದ ಆಚರಿಸಲಾಯಿತು. ಈ ತೆಪ್ಪೋತ್ಸವದ ಉಸ್ತುವಾರಿಯನ್ನು ಕೆ ಎನ್ ಆರ್ ರಾಜಣ್ಣನವರು ಹಾಗೂ ಅವರ ಮಗನಾದ ರಾಜೇಂದ್ರರವರು ಉಸ್ತುವಾರಿ ವಹಿಸಿಕೊಂಡು ದಂಡಿ ಮಾರಮ್ಮನ ತೆಪ್ಪೋತ್ಸವವನ್ನು ಅದ್ದೂರಿಯಿಂದ ಆಚರಿಸಲಾಯಿತು. ಈ ತೆಪ್ಪೋತ್ಸವಕ್ಕೆ ವಿಶೇಷ ಅತಿಥಿಗಳಾಗಿ ಗೃಹ ಸಚಿವರಾದ ಪರಮೇಶ್ವರ್ ರವರು ಹಾಗೂ ರಾಜಣ್ಣನವರು, ಸಿದ್ಧಗಂಗೆ ಮಠದ ಸ್ವಾಮೀಜಿ ಅವರು, ಸಿದ್ದರಬೆಟ್ಟದ ಸ್ವಾಮೀಜಿಗಳು ಹಾಗೂ ಸೀರಿಯಲ್ ನಟ ನಟಿಯರು ಹಾಗೂ ಎಲ್ಲ ಜಿಲ್ಲೆಯ ಅಧಿಕಾರಿಗಳು ಈ ತೆಪ್ಪೋತ್ಸವದಲ್ಲಿ ಭಾಗವಹಿಸಿದ್ದರು.
ಅಂತ ಕೇಳ್ಕೊತೀವಿ.
ಪೂಜ್ಯ ಶ್ರೀಗಳ ದರ್ಶನ ಸಮರ್ಪಿಸಿ ರಾಜೇಂದ್ರ ಅವರೇ, ಎಲ್ಲ ಮಧುಗಿರಿಯ ಇತಿಹಾಸದಲ್ಲಿ ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಐವತ್ತು ವರ್ಷಗಳ ಹಿಂದೆ ನಡೆದಂತಹ ತೆಪ್ಪೋತ್ಸವ ಐವತ್ತು ವರ್ಷದ ಎಲ್ಲವನ್ನೂ ಒಳಗೊಂಡಂತೆ ಈ ವರ್ಷದ ಒಂದು ತೆಪ್ಪೋತ್ಸವ ನಡೀತಾ ಇದೆ ಅಂತ ಹೇಳಿ ನಾವೆಲ್ಲ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಇವತ್ತು ರಾಜೇಂದ್ರ ಯೋಜನೆಯನ್ನು ಮಾಡಿ ಇವತ್ತು ದಂಡಿನ ಮಾರಮ್ಮನ ತೆಪ್ಪೋತ್ಸವವನ್ನು ಅತ್ಯಂತ ಸಂತೋಷವನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯವನ್ನು ಇಲ್ಲಿ ನೆರವೇರಿಸಿದ್ದಾರೆ. ಸಂತೋಷಂ ಜನಯೇತ್ ಪ್ರಾಜ್ಞಃ ತದೇವ ಈಶ್ವರ ಪೂಜನಂ ಅನ್ನುವ ಒಂದು ಮಾತಿದೆ. ಸಂತೋಷವನ್ನ ನಾಲ್ಕು ಜನಗಳಿಗೆ ಉಂಟು ಮಾಡುವಂತಹದ್ದೇ ದೇವರ ಪೂಜೆ ಅಂತ ಹೇಳಿ ದಂಡಿನ ಮಾರಮ್ಮನ ಉತ್ಸವ ಅನ್ನೋದೊಂದು ನೆಪ ನಿಮ್ಮೆಲ್ಲರಿಗೂ ಸಂತೋಷವನ್ನು ಉಂಟು ಮಾಡುವಂತಹದ್ದೇ ಮುಖ್ಯ ಅಂತೇಳಿ ಭಾವಿಸಿ ನಿಮ್ಮೆಲ್ಲರಿಗೂ ಅಂತಹ ಭಕ್ತಿ ಶ್ರದ್ಧೆಯಲ್ಲಿ ನಿಮ್ಮಲ್ಲಿ ಭಾವನೆಗಳನ್ನು ಉಂಟು ಮಾಡುವಂತಹ ಈ ಪವಿತ್ರವಾದಂತಹ ತೆಪ್ಪೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹದ್ದು ಅತ್ಯಂತ ಸಂತಸವನ್ನು ಉಂಟು ಮಾಡುವಂತಹ ಸಂಗತಿ. ಆ ದೇವಿಯ ಆಶೀರ್ವಾದ ಈ ಒಂದು ಭಾಗದಲ್ಲಿ ಎಲ್ಲರಿಗೂ ಇರಲಿ, ಶಾಂತಿ, ನೆಮ್ಮದಿ, ಸುಖ, ಸಂತೋಷ ಎಲ್ಲರಲ್ಲೂ ಇರಲಿ. ಇವತ್ತು ಈ ಒಂದು ಕೆರೆ ತುಂಬಿರುವಂತಹ ಸನ್ನಿವೇಶದಲ್ಲಿ ಎಲ್ಲರೂ ಕೂಡ ಸಂತಸವನ್ನು ಪಡುವಂತಹ ಸಂಗತಿ ಇಲ್ಲಿ ನಿರ್ಮಾಣ ಆಗಿರುವಂತಹದ್ದು ಇವತ್ತು ಮಧುಗಿರಿಯ ಇತಿಹಾಸದಲ್ಲಿ ಇದೊಂದು ಶಾಶ್ವತವಾದಂತಹ ಎಲ್ಲರ ಸ್ಮರಣೆಯಲ್ಲಿ ಉಳಿಯುವಂತಹ ಒಂದು ಕಾರ್ಯ. ಕಣ್ಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ ಅನ್ನುವ ಹಾಗೆ ಎಲ್ಲರ ಕಣ್ಣುಗಳು ಮತ್ತು ಮನಸ್ಸುಗಳು, ಭಾವನೆಗಳು ತುಂಬಿರುವಂತಹ ಒಂದು ಪವಿತ್ರವಾದಂತಹ ಒಂದು ತೆಪ್ಪೋತ್ಸವ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ದೇವಿಯ ಆಶೀರ್ವಾದ ಇರಲಿ ಅಂತ ಹಾರೈಸಿ ನನ್ನೆರಡು ಮಾತು ಮುಗಿಸ್ತೇನೆ.
ಅಧಿಪತಿಯಾಗಿರುವಂಥ ಸಿದ್ದೇಶ್ವರ ಸ್ವಾಮಿಯನ್ನ ಧ್ಯಾನಿಸುತ್ತಾ.
ನೋಡುವಂತ ಅವಕಾಶದ ಪುಣ್ಯದ ಅವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ತಾಯಿ ದಂಡಿನ ಮಾರಮ್ಮ ತಾಯಿಯ ಸನ್ನಿಧಾನದಲ್ಲಿ ಅನಂತ ನಮನವನ್ನು ಸಮರ್ಪಣೆ ಮಾಡಿ ತಾಯಿಯ ತೆಪ್ಪೋತ್ಸವದ ಈ ಸಮಾರಂಭದಲ್ಲಿ ಈಗಾಗಲೇ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಸಂದೇಶವನ್ನು ನೀಡಿ ದಯಪಾಲಿಸಿ ನಿರ್ಗಮಿಸಿರುವಂಥ ಸಿದ್ಧಗಂಗಾ ಮಠದ ಪರಮ ಪೂಜ್ಯ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳಲ್ಲಿ ನಮನವನ್ನು ಸಮರ್ಪಣೆ ಮಾಡಿ ಈ ಸಮಾರಂಭದ ಸಾರಥ್ಯವನ್ನು ವಹಿಸಿ ಇದೆಲ್ಲರಿಗೂ ಸಹಿತ ನೋಡುವಂಥ ಬಹುದೊಡ್ಡ ಅವಕಾಶವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಮಧುಗಿರಿ ಕ್ಷೇತ್ರದ ಜನಪ್ರಿಯ ಶಾಸಕರು, ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣರವರೇ, ಈ ಸಮಾರಂಭ ಸಂತೋಷ ಸಮಾರಂಭಕ್ಕೆ ಒಂದು ನೇತೃತ್ವವನ್ನು ವಹಿಸಿ ಈ ಸಮಾರಂಭಕ್ಕೆ ಅತ್ಯಂತ ಹೆಚ್ಚಿನ ಶೋಭೆಯನ್ನು ತಂದಿರತಕ್ಕಂಥ ನಮ್ಮ ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಹಾಗೂ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಶಾಸಕರಾಗಿರ್ತಕ್ಕಂಥ ವೆಂಕಟೇಶ್ವರ ಮೊದಲುಗೊಂಡು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಆಡಳಿತ ವರ್ಗ ಮೊದಲುಗೊಂಡು ಆಗುತ್ತಾರೆ ತಾಯಂದಿರು ಮತ್ತು ಮಕ್ಕಳು. ಐವತ್ತು ವರ್ಷಗಳ ನಂತರದಲ್ಲಿ ನಮ್ಮೆಲ್ಲರಿಗೂ ಸಹಿತ ನೋಡುವಂತ ಒಂದು ದೊಡ್ಡ ಅವಕಾಶವನ್ನ ಆ ತಾಯಿ ನಮಗೆಲ್ಲರಿಗೂ ಒದಗಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರದ ಪುಣ್ಯ ಭಾಗ್ಯ ಅಂತ ನಾವೆಲ್ಲ ಭಾವಿಸಿಕೊಳ್ತಾ ತಾಯಿಗೆ ನಾವು ವೈಯಕ್ತಿಕವಾಗಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಇದರ ಜೊತೆಯಲ್ಲಿ ಇವತ್ತು ಐವತ್ತು ವರ್ಷಗಳವರೆಗೂ ಸಹಿತ ಆಗಲಾರದೆ ಇರತಕ್ಕಂಥ ಒಂದು ತೆಪ್ಪೋತ್ಸವ ಕಾರ್ಯಕ್ರಮವನ್ನ ಕೆ ಎನ್ ರಾಜಣ್ಣವರು ಮತ್ತು ಅವರ ಸುಪುತ್ರರಾಗಿರ್ತಕ್ಕಂಥ ರಾಜೇಂದ್ರ ಅವರು ನಡೆಸಿಕೊಟ್ಟಿರ್ತಕ್ಕಂಥದ್ದು. ರಾಜೇಂದ್ರ ಅವರು ಇಷ್ಟೆಲ್ಲ ಒಂದು ಪರಿಶ್ರಮವನ್ನು ತೆಗೆದುಕೊಂಡು ಅವರ ಅತ್ಯಂತ ಉತ್ಸುಕದಿಂದ, ಆಸಕ್ತಿ ಶ್ರದ್ಧೆಯಿಂದ ಇರತಕ್ಕಂಥದ್ದು. ತಾಯಿ ಐವತ್ತು ವರ್ಷವರೆಗೂ ರಾಜೇಂದ್ರ ಬರಲಿ ಅಂತ ಹೇಳಿ ಕಾಯ್ತಾ ಇದ್ದ ಏನು ತೆಪ್ಪೋತ್ಸವ ಆ ವ್ಯಕ್ತಿ ಬಂದ ಮೇಲೆ ಆಗಬೇಕೆ ಅನ್ನುವಂಥ ಪುಣ್ಯ ವಿಶೇಷ ಇತ್ತೇನೋ ಅನ್ನುವಂಥ ಒಂದು ನನ್ನ ಮಾತನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತೇವೆ. ನಿಮ್ಮ ಜೀವನ ಇವತ್ತು ಸಾರ್ಥಕವಾಗಿದೆ ರಾಜೇಂದ್ರ ಅವರೇ ಅಂತ ಹೇಳಿ ನಾವು ವೈಯಕ್ತಿಕವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಐವತ್ತು ವರ್ಷದೊಳವರೆಗೂ ಎಲ್ಲರೂ ಕಣ್ತುಂಬುವಂತ ದೊಡ್ಡ ಅವಕಾಶ. ನಾವು ಪರಮ ಪೂಜ್ಯರು ಮಾತಾಡ್ತಾ ಇದ್ದೀವಿ ತೆಪ್ಪೋತ್ಸವದೊಳಗೆ, ಇಡೀ ಜಗತ್ತು ಇವತ್ತು ಕುಂಭಮೇಳವನ್ನು ನೋಡ್ತಾ ಇದೆ.
ಆದರೆ ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ದಂಡಿನ ಮಾರಮ್ಮ ತಾಯಿಯ ತೆಪ್ಪೋತ್ಸವ ನೋಡಿದ ಮೇಲೆ ಕುಂಭಮೇಳದ ಹೀಗೂ ಇರುತ್ತೆ ಅನ್ನೋ ಅನ್ನುವಂಥದ್ದು ಒಂದು ಕಲ್ಪನೆ ನಮಗೆ ಮತ್ತೆ ಒಂದು ರೀತಿಯ ಒಂದು ಕಲ್ಪನೆಯನ್ನು ಕೊಟ್ಟಿದೆಯಲ್ಲ, ಎಲ್ಲರಿಗೂ ಕುಂಭಮೇಳ ಹೋದಷ್ಟೇ ಆನಂದವನ್ನು ತಂದು ಕೊಟ್ಟಿದೆ ಅನ್ನುವಂಥದ್ದನ್ನ ಈ ಸಂದರ್ಭ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇವೆ. ಎಲ್ಲರೂ ಕಾಶಿ ಕ್ಷೇತ್ರವನ್ನ ಜೀವನದಲ್ಲಿ ಒಮ್ಮೆ ಆದ್ರೂ ನೋಡಬೇಕು ಅಂತಿದೆ, ಈ ಕ್ಷೇತ್ರದಲ್ಲಿ ನೋಡಬೇಕು ಅಂತ. ಮ್ಯಾಕ್ಸ್ ಮಿಲ್ಲರ್ ಜಪಾನ್ ತಪ್ಪ ತತ್ವಜ್ಞಾನಿ ಹೇಳ್ತಾನೆ, ಭಗನಾದ್ರೂ ಸತ್ಯವಾಗಿದ್ರೆ ನನ್ನನ್ನು ಕಾಶಿ ನಗರದಲ್ಲಿ ಹುಟ್ಟಿಸು ಅಂತ ಹೇಳಿ ನಮ್ಮ ದೇಶದ ತತ್ವಜ್ಞಾನಿ ಅಲ್ಲ, ಜಪಾನ್ ದೇಶದ ಮ್ಯಾಕ್ಸ್ ಮಿಲ್ಲರ್ ಅನ್ನುವಂಥ ಪ್ರಾರ್ಥನೆ. ಅಂತ ಕಾಶಿ ಯಾತ್ರೆಯನ್ನ ಎಲ್ಲರೂ ನೋಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಡೆಯುವಂತ ಸಾಯಂಕಾಲದ ಮುನ್ನೂರ ಅರವತ್ತೈದು ದಿವಸಗಳ ಕಾಲ ಇವತ್ತೇನು ಗಂಗಾರತಿಯನ್ನ ಕಾಶಿ ನಗರದಿಂದ ಬಂದು ಇವತ್ತು ಇದೇ ಹಾಡು, ಇದೇ ರೀತಿಯಾಗಿ ಆರತಿ, ಇದೇ ರೀತಿ ಒಂದು ಸಂಭ್ರಮವನ್ನ ನೀವು ಕಾಶಿ ಕ್ಷೇತ್ರದಲ್ಲಿ ಸಾಯಂಕಾಲ ನೋಡ್ಬೋದು. ಅದಕ್ಕೆ ನಮ್ಮೆಲ್ಲರಿಗೂ ಒಂದು ಕಾಶಿ ಇಲ್ಲೆಲ್ಲ ಕುಳಿತುಕೊಂಡ ಮೇಲೆ ನೋಡಿದಂಥವ್ರಿಗೆ ಏನು ಅನ್ಸುತ್ತೆ, ನಾವೇನೋ ಕಾಶಿಯಲ್ಲಿದ್ದೀವೇನೋ, ಗಂಗಾ ನದಿ ದಡದಲ್ಲಿ ಕೂತ್ಕೊಂಡಿದ್ದೀವೇನೋ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಕಾಶಿ ಕ್ಷೇತ್ರವರ ದರ್ಶನ ನಮ್ಮೆಲ್ಲರಿಗೂ ಸಹಿತ ಆನಂದವನ್ನು ತಂದುಕೊಡ್ತು. ಈ ಒಂದು ಸಾರಥ್ಯವನ್ನು ವಹಿಸಿರುವಂತಹ ರಾಜೇಂದ್ರ ಅವರಿಗೆ, ಅವರ ಒಂದು ಮಾರ್ಗದರ್ಶನ ಮಾಡಿರ್ತಕ್ಕಂಥ ಅವರ ತಂದೆಯವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣವರಿಗೆ ಆ ತಾಯಿ ಇನ್ನೂ ಶಕ್ತಿ ಕೊಡ್ಲಿ, ಇನ್ನೂ ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮದಲ್ಲಿ ಮಧುಗಿರಿ ಪಟ್ಟಣ ಹೇಗಾಗಿ ಒಂದು ವೈಭವದ ಶೃಂಗಾರಗೊಂಡು ಬಿಟ್ಟಿದೆ. ನೀವು ಎಲ್ಲ ಗಮನಿಸಬಹುದು ಲೈಟ್ ಮುಖಾಂತರವಾಗಿ. ಆ ಒಂದು ಆನಂದವನ್ನು ಎಲ್ಲರಿಗೂ ಸಂತೋಷ ತಂದುಕೊಟ್ಟಿದೆ. ತಾಯಿ ನಿಮ್ಮೆಲ್ಲರಿಗೂ ಶುಭವನ್ನು ಕೊಡ್ಲಿ ಅಂತ ಹೇಳಿ ಹಾರೈಸಿ ನಮ್ಮೆರಡು ಮಾತು ವಿರಾಮ ಹೇಳ್ತೀವಿ. ಓಂ ಶಾಂತಿ ಶಾಂತಿ ಶಾಂತಿ.